Tameva Lokashankaram Namami Shankaram Gurum. Namami Shankaram Gurum. Namami Shankaram Gurum.
Shri ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀಪದಮಾರೂಢಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀಂ. ಆತ್ಮೀಯ ಗುರುಬಂಧುಗಳೇ, ಇವತ್ತಿನ Punyabhumi Sringeri ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಆದಿಶಂಕರರ ಅವತಾರವು ಭೂಲೋಕದಲ್ಲಿ ಆದಂತಹ ಒಂದು ಘಟ್ಟವನ್ನು ನಾವು ಕಳೆದ ಸಂಚಿಕೆಯಲ್ಲಿ ಅನುಭವಿಸಿದ್ದೀವಿ ಶ್ರವಣ ಮಾಡುವ ಮುಖಾಂತರವಾಗಿ. ಅವತ್ತು ಶುಭ ಲಗ್ನದಲ್ಲಿ ಅತ್ಯಂತ ಲಗ್ನ ಫಲಗಳು ಇರ್ತಕ್ಕಂತಹ ಜಾತಕದಲ್ಲಿ ಪರಮೇಶ್ವರನ ಅವತಾರವು ಭೂಲೋಕದಲ್ಲಿ ಆದಿಶಂಕರರ ರೂಪದಲ್ಲಿ ಆಯಿತು. ತಂದೆಯಾದ ಶಿವಗುರುಗಳಿಗೆ ಆದಂತಹ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಶಾಸ್ತ್ರೋಕ್ತವಾದ ವಿಧಿವಿಧಾನಗಳನ್ನು ಅನುಭವಿಸಿ ಆಚರಿಸಿ ತರುವಾಯ ಆ ಮಗನ ಮುಖವನ್ನು ಆಲೋಕನೆ ಮಾಡಿದ್ದಾರೆ. ಸಹಜವಾದಂತಹ ರಿಪುಗಳು ಅಂತ ಯಾರು ಇರ್ತಾರೋ ಅಂತಹ ರಿಪುಗಳು ಕೂಡ ತಮ್ಮ ನೈಜವಾದಂತಹ ಸಹಜವಾದಂತಹ ವೈರತ್ವವನ್ನು ಬಿಟ್ಟು ತಾವು ಒಂದಕ್ಕೊಂದು ಮೈಯನ್ನು ಉಜ್ಜಿಕೊಳ್ಳುತ್ತಾ ಉಂಟಾದಂತಹ ಯಾವ ಕಂಡು ತುರಿಕೆ ಇದೆಯೋ ಅದನ್ನು ಹೋಗಲಾಡಿಸ್ತಾ ಇದ್ದಂಥ ಒಂದು ಘಟ್ಟವನ್ನು ಅಲ್ಲಿದ್ದಂತಹ ಎಲ್ಲ ಮಹನೀಯರು ನೋಡಿ ಪ್ರಕೃತಿಯೇ ಆದಿಶಂಕರರ ಈ ಅವತಾರದ ದಿನವನ್ನು ಕೊಂಡಾಡ್ತಾ ಇದೆ ಅಂತ ಒಪ್ಪಿದ್ದಾರೆ. ಅದೇ ರೀತಿಯಲ್ಲಿ ಆ ಕಾಲದಲ್ಲಿ ವೈಶಾಖ ಶುದ್ಧ ಪಂಚಮಿ, ಬೇಸಿಗೆಯ ಕಾಲ. ಆದರೆ ಎಲ್ಲ ವೃಕ್ಷಗಳು ಲತೆಗಳು ತಮ್ಮ ಬಳ್ಳಿ ಅಥವಾ ವೃಕ್ಷಗಳಲ್ಲಿ ಯಥೇಚ್ಛವಾದಂತಹ ಕುಸುಮಗಳನ್ನು ಫಲಗಳನ್ನು ಕೊಟ್ಟು ಈ ದಿನವನ್ನು ಸಂಭ್ರಮಿಸಿತಂತೆ. ನದಿಗಳು ತುಂಬಿ ಹರಿದವು. ಮಳೆಗಾಲವಲ್ಲದಿದ್ದರೂ ಕೂಡ ಮೋಡಗಳು ಮಳೆಯನ್ನು ಸುರಿಸಿದವಂತೆ. ವೃಕ್ಷ ಲತಾ ಕುಸುಮರಾಶಿ ಫಲಾನ್ಯಮುಂಚತ್ ನದ್ಯಃ ಪ್ರಸನ್ನ ಸಲಿಲಾ ನಿಖಿಲಾಸ್ತಥೈವ ಜಾತಾಮುಹುರ್ಜಲಧರೋಪಿ ನಿಜಂ ವಿಹಾರಂ ನಿಜಂ ವಿಕಾರಂ ಭೂಭೃದ್ಗಣಾದಪಿ ಜಲಂ ಸಹ ಸಹಸೋತ್ಪಪಾತ. ಹಾಗೆ ದ್ವೈತ ಸಿದ್ಧಾಂತವಲ್ಲದ ಯಾವ ಮತಗಳನ್ನು ಪ್ರಚಾರ ಮಾಡ್ತಾ ಇದ್ರೋ ಅವರು ಕೈಗಳಲ್ಲಿ ಹೀಗೆ ಪುಸ್ತಕವನ್ನು ಹಿಡಿದಿದ್ರಂತೆ. ಹಿಡಿದು ತಮ್ಮ ಮತದ ಯಾವ ಅಭಿಪ್ರಾಯವಿದೆಯೋ ಅದರ ಪ್ರಚಾರದಲ್ಲಿ ಇಳಿದುಬಿಟ್ಟಿದ್ರಂತೆ. ಆದಿಶಂಕರರ ಅವತಾರವಾದ ದಿನ ಅವರ ಕೈಗಳಲ್ಲಿ ಇದ್ದ ಪುಸ್ತಕ ಥಟಕ್ಕಂತ ತಮಗೆ ತಾವಿಗೆ ಅರಿವಿಲ್ಲದ ರೀತಿಯಲ್ಲಿ ಕೆಳಗೆ ಬಿದ್ದೋದವಂತೆ. ಅದ್ವೈತ ವಾದಿ ವಿಪರೀತ ಮತಾವಲಂಬಿ ಹಸ್ತಾಗ್ರವರ್ತಿ ವರಪುಸ್ತಕಮಪ್ಯಕಸ್ಮಾತ್ ಉಚ್ಚೈಃ ಪಪಾತ ಜಹಸುಹು ಶ್ರುತಿಮಸ್ತಕಾನಿ. ಕೈಯಿಂದ ಜಾರಿ ಪುಸ್ತಕಗಳು ಬಿದ್ದರೆ ಉಪನಿಷತ್ತುಗಳು ಆ ಅನ್ಯ ಮತಾವಲಂಬಿಗಳಾದಂತಹ ವ್ಯಕ್ತಿಗಳನ್ನು ನೋಡಿ ನಕ್ಕವು. ಉಪನಿಷತ್ತುಗಳು ನಕ್ಕು ಬಿಡ್ತಂತೆ. ಶ್ರೀವ್ಯಾಸಚಿತ್ತ ಕಮಲಂ ವಿಕಚೀ ಬಭೂವ. ಶ್ರೀ ವ್ಯಾಸಚಿತ್ತಂ, ಆ ವಿ ಆ ಆ ವೇದವ್ಯಾಸರ ಚಿತ್ತವು ಮನಸ್ಸು ಅರಳಿತು. ಹಾಗೆ ಸರ್ವಾಭಿರಾಶಾಭಿರಲಂ ಪ್ರಸೇದೆ ವಾತೈರಭಾವ್ಯದ್ಭುತ ದಿವ್ಯಗಂಧೈ ಪ್ರಜಜ್ವಲೇಪಿ ಜ್ವಲನೈಸ್ತದಾನೀಂ ಪ್ರದಕ್ಷಿಣೀಭೂತ ವಿಚಿತ್ರಕೀಲೈಃ. ಎಲ್ಲ ದಿಕ್ಕುಗಳು ಸ್ವಚ್ಛವಾಗಿ ಪ್ರಸನ್ನವಾಗಿತ್ತಂತೆ. ಸರ್ವಾಭಿರಾಶ, ಆಶಾ ಅಂದರೆ ಇಲ್ಲಿ ದಿಕ್ಕು ಅಂತ ಅರ್ಥ. ಅಲಂ ಪ್ರಸೇದೆ, ಆಶ್ಚರ್ಯಕರವಾದಂತಹ ಸುಗಂಧದಿಂದ ಗಾಳಿಯು ಬೀಸಲಾರಂಭಿಸತ್ತಂತೆ. ವಾತೈರಭಾವ್ಯದ್ಭುತ ದಿವ್ಯಗಂಧೈ.
ಅವತ್ತು ಅಗ್ನಿಗಳಲ್ಲಿ ವಿಚಿತ್ರವಾದ ಜ್ವಾಲೆಯು ಹರಡಿಕೊಂಡಿತ್ತಂತೆ. ಪ್ರದಕ್ಷಿಣಾಕಾರವಾಗಿ ಅದು ಸುತ್ತುತ್ತಾ ಇತ್ತಂತೆ. ಪ್ರಜಜ್ವಲೇ ಪಿಜ್ವಲನೈಸ್ತದಾನೀಂ ಪ್ರದಕ್ಷಿಣೀಭೂತ ವಿಚಿತ್ರಕೀಲೈಃ ಸುಮನೋಹರಗಂಧಿನೀ ಸತಾಂ ಸುಮನೋವದ್ವಿಮಲಾ ಶಿವಂಕರೀ ಸುಮನೋನಿಕರ ಪ್ರಚೋದಿತಾ ಸುಮನೋವೃಷ್ಟಿರಭೂತ್ತದಾದ್ಭುತಂ. ಸುಮನೋಹರವಾದ ಪರಿಮಳ ಪರಿಮಳವನ್ನು ಬೀರ್ತಕ್ಕಂತಹ ಸಜ್ಜನರ ಮನಸ್ಸನ್ನು ವಿಮಲ ಮತ್ತು ಶುಭಕರಗೊಳಿಸ್ತಕ್ಕಂತಹ ಸುಮನಸರು ಸು ಸುಮನಗಳ ಪುಷ್ ವೃಷ್ಟಿಯನ್ನು ಗೈದರು. ಸುಮನ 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 ಅನ್ನುವ ಇಲ್ಲಿ ಪದವನ್ನಿಟ್ಕೊಂಡು ಅತ್ಯಂತ ತುಂಬ ಅದ್ಭುತವಾಗಿ ವರ್ಣನೆ ಮಾಡಲಾಗಿದೆ. ಸುಮನೋಹರವಾದ ಗಂಧದಿಂದ ಕೂಡಿದ, ಪರಿಮಳದಿಂದ ಕೂಡಿದ ಸುಮನ. ಸುಮನಸರು ಅಂದರೆ ಸಜ್ಜನರು, ಒಳ್ಳೆಯ ಮನಸ್ಸಿರುವವರು. ಅವರ ವಿಮಲವೂ ಶುಭಕರವೂ, ಅವರಿಗೆ ತುಂಬ ವಿಮಲಕರ ಶುಭಕರವಾದ ಸ್ಥಿತಿಯಲ್ಲಿ ಎಲ್ಲರೂ ಇದ್ದರು. ಸುಮನಸರು ಅಂದರೆ ಇಲ್ಲಿ ಇನ್ನೊಂದರ್ಥ ದೇವತೆಗಳು. ಸುಮನಗಳ ವೃಷ್ಟಿಯನ್ನು ಗೈದರು ಅಂದರೆ, ಸುಮನ ಅಂದರೆ ಇಲ್ಲಿ ಪುಷ್ಪ ಅನ್ನುವ ಅರ್ಥ. ಸುಮನೋವೃಷ್ಟಿಯನ್ನು ಆ ದೇವತೆಗಳು ಸುಮನರಸರು ಮಾಡಿದರು. ಅಂದರೆ ಸುಮನ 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 ಸುಮನ. ಮೊದಲನೇದು ಗಾಳಿಗೆ ಸುಮನವಾದಂತಹ, ಮನಸ್ಸಿಗೆ ಆಹ್ಲಾದಕರವಾದಂತಹ ಗಾಳಿ ಬೀಸ್ತು. ಸಜ್ಜನರು ಸುಮನಸ್ಕರಾದರು, ಸುಮನೋವೃಷ್ಟಿಯನ್ನು ಸುಮನಸರುಗೈದರು. ಈ ಅದ್ಭುತವಾದಂತಹ ಆದಿಶಂಕರರ ಅವತಾರವನ್ನು ಪ್ರತಿಯೊಬ್ಬರಲ್ಲಿಯೂ ಯಾವ ರೀತಿಯಾದ ವಿಚಿತ್ರವಾದಂತಹ ಒಂದು ಮನಸ್ಸನ್ನು ಉತ್ಪತ್ತಿ ಮಾಡಿತು, ಪ್ರಕೃತಿಯು ಯಾವ ರೀತಿಯಲ್ಲಿ ಈ ಉತ್ಸವವನ್ನು ಕೊಂಡಾಡಿತು ಅನ್ನುವ ವರ್ಣನೆ. ಲೋಕತ್ರಯೀ ಲೋಕದೃಶೇವ ಭಾಸ್ವತಾ ಮಹೀಧರೇಣೇವ ಮಹೀ ಸುಮೇರುಣಾ ವಿದ್ಯಾವಿನೀತ್ಯೇವ ಸತೀ ಸುತೇನ ಸಾ ರರಾಜ ತತ್ತಾದೃಶ ರಾಜತೇಜಸ.
ಮೂರು ಲೋಕಗಳು ಯಾವಾಗ ಬೆಳಗತ್ತೆ ಅಂದರೆ ಸೂರ್ಯ ಇದ್ದಾಗ ಬೆಳಗತ್ತೆ. ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ವಾತಾವರಣ. ಮೂರು ಲೋಕಗಳು ಯಾವಾಗ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರೆ ಸೂರ್ಯನಿಂದಾಗಿ. ಹಾಗೆ ಮೂರು ಲೋಕಗಳು ಹೇಗೆ ಸೂರ್ಯನಿಂದಲೂ ಶೋಭಿಸತ್ತೋ, ಮಹೀಧರೇಣೇವ ಮಹೀ ಸುಮೇರುಣ, ಭೂದೇವಿಯು ಮೇರು ಪರ್ವತದಿಂದ ಕೂಡಿದ್ದಾಗ ಯಾವ ರೀತಿ ಶೋಭಾಯಮಾನವಾಗಿ ಕಾಣಿಸುತ್ತಾಳೋ, ವಿದ್ಯಾವಿನೀತ್ಯೇವ, ಹೇಗೆ ವಿದ್ಯೆಯು ವಿನಯದಿಂದ ಶೋಭಿಸುತ್ತದೋ, ಸತೀಸುತೇನ ಸಾ ರರಾಜ ತತ್ತಾದೃಶ ರಾಜತೇಜಸ, ಆ ಸತೀದೇವಿಯಾದ ಆರ್ಯಾಂಬೆಯು ಶಂಕರರನ್ನು ಕೂಡಿದವಳಾದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಶೋಭಿಸಿದಳು. ಹೇಗೆ? ಮೂರು ಉದಾಹರಣೆ ಕೊಟ್ಟರು. ಮೊದಲನೇ ಉದಾಹರಣೆ, ಲೋಕತ್ರಯವು ಸೂರ್ಯನಿಂದ ಹೇಗೆ ಶೋಭಿಸುತ್ತದೋ, ಭೂದೇವಿಯು ಸುಮೇರು ಪರ್ವತದಿಂದ ಹೇಗೆ ಶೋಭಿಸುತ್ತಾಳೋ, ಹೇಗೆ ವಿದ್ಯೆಯು ವಿನಯದಿಂದ ಶೋಭಿಸುತ್ತದೋ, ಹಾಗೆ ಆದಿಶಂಕರರಿಂದ ಕೂಡಿದವಳಾದಂಥ ಸತೀದೇವಿಯಾದ ಆರ್ಯಾಂಬೆಯು ಶೋಭಿಸಿದಳು. ಸತ್ಕಾರ ಪೂರ್ವಮಭಿಯುಕ್ತ ಮುಹೂರ್ತಿವೇದಿ ವಿಪ್ರಾಹ ಶಶಂಸುಃ ಅಭಿವೀಕ್ಷ್ಯ ಸುತಸ್ಯ ಜನ್ಮ ಸರ್ವಜ್ಞ ಏಷ ಭವಿತಾ ರಚಯಿಷ್ಯತೆ ಚ ಶಾಸ್ತ್ರಂ ಸ್ವತಂತ್ರಮಥ ವಾಗಧಿಪಾಂಶ್ಚ ಜೇತಾ. ಸತ್ಕಾರಪೂರ್ವಮಭಿಯುಕ್ತ ಮುಹೂರ್ತವೇದಿ ವಿಪ್ರಾಹ ಶಶಂಸುಹು. ಶಿವಗುರುಗಳು ಆದಿಶಂಕರರ ಜಾತಕವನ್ನು ಬರೆಸಿ ಹೇಗಿದೆ ಹುಡುಗನ ಕಾಲ ಅಂತ ವಿಚಾರಣೆ ಮಾಡಿದ್ರಂತೆ. ಸತ್ಕಾರಾದಿಗಳನ್ನು ಮಾಡಿ ಸ್ವಾಗತಿಸಿ ಬರಹೇಳಿ ಕೂತ್ಕೊಳ್ಳಿ ಅಂತ ಹೇಳಿ ಆ ದಿನದ ಮತ್ತು ಆ ಸಮಯದ ಆ ಒಂದು ಕಾಲದ ಎಲ್ಲ ವಿಷಯಗಳನ್ನು ಅವರಿಗೆ ಕೊಟ್ಟು ಜಾತಕವನ್ನು ಬರೆಸಿ ಅದು ಯಾವ ರೀತಿ ಇದೆ ಅಂತ ಕೇಳಿದ್ರಂತೆ ಶಿವಗುರುಗಳು. ಆಗ ಅವರೆಲ್ಲರೂ ಏನು ಮಾಡಿದ್ರಂತೆ ಅಂದರೆ, ಪ್ರಶಂಸನೀಯವಾದ ಜಾತಕವಿದು ಅಂತ ಅಭಿವೀಕ್ಷ್ಯ ಸುತಸ್ಯ ಜನ್ಮ, ಆ ಮಗನ ಜನ್ಮದ ಕುಂಡಲಿಯನ್ನು ನೋಡಿದಂತಹವರು ಪ್ರಶಂಸೆಯನ್ನು ಮಾಡಿದರು, ಹೊಗಳಿದರು. ಏನಂತ? ಸರ್ವಜ್ಞಯೇಷ ಭವಿತಾ, ಈತ ಸರ್ವಜ್ಞನಾಗ್ತಾನೆ, ಎಲ್ಲವನ್ನ ತಿಳ್ಕೊಂಡಂಥ ಪರಮೇಶ್ವರನ ಅಂಶದಲ್ಲಿ ಹುಟ್ಟಿದಂತಹವರು, ಪರಮೇಶ್ವರನೇ ಸಾಕ್ಷಾತ್ ಧರೆಗೆ ಇಳಿದಂಥ ಅವತಾರಿಗಳಾದ ಆದಿಶಂಕರರು ಸರ್ವಜ್ಞರಾಗದೆ ಇನ್ನೇನಾಗ್ತಾರೆ? ಹೇಳಿದ್ರಂಥವರೆಲ್ಲ ಈ ವ್ಯಕ್ತಿ ಸರ್ವಜ್ಞ, ಶಾಸ್ತ್ರವನ್ನು ವಿಸ್ತಾರ ಮಾಡ್ತಾರೆ, ರಚಯಿಸ್ತಾರೆ. ಅಂದರೆ ರಚಿಸುವುದು ಅಂದರೆ ಏನು, ಹೊಸದಾಗೇನೋ ಬರೀತಾರೆ ಅಂತಲ್ಲ, ಶಾಸ್ತ್ರದಲ್ಲಿರುವ ವಿಷಯಗಳನ್ನು ವಿಸ್ತಾರ ಮಾಡುವುದಕ್ಕೆ ಭಾಷ್ಯಾದಿಗಳನ್ನು ರಚಿಸುತ್ತಾರೆ. ಶಾಸ್ತ್ರಂ ಸ್ವತಂತ್ರಮಥ ವಾಕ್ ಅಧಿಪಾಂಶ್ಚ ಜೇತ. ಅತ್ಯಂತ ದೊಡ್ಡ ದೊಡ್ಡ ವಾಚಸ್ಪತಿಗಳಾಗಿರುವಂಥ ವಿದ್ವಾಂಸರನ್ನು ಕೂಡ ಗೆಲ್ಲುವವರಾಗಿರ್ತಾರೆ ಇವರು. ಜೇತ ಅಂದರೆ ಗೆಲ್ಲುವವರು, ಈ ರೀತಿಯಾಗಿ ಇರ್ತಾರೆ. ಕೀರ್ತಿಂ ಸ್ವಕಾಂ ಭುವಿ ವಿಧಾಸ್ಯತಿ ಯಾವದೇಶ ಕಿಂ ಬೋಧಿತೇನ ಬಹುನಾ ಶಿಶುರೇಶ ಪೂರ್ಣಃ ನಾಪೃಚ್ಛಿ ಜೀವಿತಂ ಅನೇನ ಚ ತೈರ್ನ ಚೋಕ್ತಂ ಪ್ರಾಯೋ ವಿದನ್ನಪಿ ನ ವಕ್ತ್ಯಶುಭಂ ಶುಭಜ್ಞಃ. ಇನ್ನು ಇವರ ಕೀರ್ತಿ ಹೆಂಗಿರುತ್ತೆ ಅಂದರು, ಸ್ವಕಾಂ ಭುವಿ ಕೀರ್ತಿಂ ವಿಧಾಸ್ಯತಿ, ತನ್ನ ಕೀರ್ತಿಯಿಂದ ಇಡೀ ಜಗತ್ತು ಆವರಿಸ್ಕೊಂಡಿರತ್ತೆ. ಅಂದರೆ ಲೋಕಪ್ರಸಿದ್ಧನಾದ ವ್ಯಕ್ತಿಯು ಈತ ಆಗ್ತಾನೆ ಅಂತ ಅಲ್ಲಿದ್ದಂಥ ಜ್ಯೋತಿಷಿಕರು ಹೇಳಿದ್ರಂತೆ. ಕೀರ್ತಿಂ ಸ್ವಕಾಂ ಭುವಿ ವಿಧಾಸ್ಯತಿ ಯಾವದೇಶ ಕಿಂ ಬೋಧಿತೇನ ಬಹುನಾ ಶಿಶುರೇಶ ಪೂರ್ಣಃ. ಇನ್ನು ಹೇಳೋದೇನು, ಏನು ಹೆಚ್ಚಿಗೆ ಹೇಳಕ್ಕೆ ಸಾಧ್ಯ? ಈತ ಪರಿಪೂರ್ಣನಾದ ವ್ಯಕ್ತಿ. ಶಿಶು ಏಷಃ ಪೂರ್ಣಃ ಅಂದ್ಬಿಟ್ರು. ನೀವು ಏನೆಲ್ಲ ಪ್ಲಸ್ ಪಾಯಿಂಟ್ ಅಂತ ಇಟ್ಕೊಳ್ತೀರೋ ಎಲ್ಲ ಆ ಹುಡುಗನಲ್ಲಿ ಇದೆ. ನಾಪೃಚ್ಛಿ ಜೀವಿತ ಮನೇನ ಚ ತೈರ್ನ ಚೋಕ್ತಂ. ಎಲ್ಲ ಕೇಳಿದ್ರು ಶಿವಗುರುಗಳು, ಈ ಹುಡುಗನ ಆಯುಷ್ಯ ಎಷ್ಟು ಅಂತ ಕೇಳಲಿಲ್ವಂತ. ನಾಪೃಚ್ಛಿ ಜೀವಿತಂ ಅನೇನ ಚ ತೈಹಿ ನ ಚ ಉಕ್ತಂ. ಅವರು ಏನು ಹೇಳಲಿಲ್ಲ, ಎಷ್ಟು ವರ್ಷ ಜೀವಿಸಿರ್ತಾರೆ ಅಂತ ಅವರು ಹೇಳಲಿಲ್ಲ. ಯಾಕೆ? ಇವನು ಕೇಳಲಿಲ್ಲ ಅಂತ ಹೇಳಲಿಲ್ಲ. ಅದಕ್ಕೆ ಇಲ್ಲಿ ಕೃತಿಕಾರರು ಹೇಳ್ತಾರೆ, ಪ್ರಾಯೋ ವಿದನ್ನಪಿ ನ ವಕ್ತ್ಯಶುಭಂ ಶುಭಜ್ಞಃ. ಪ್ರಾಯ ನನಗೆ ತೋಚತ್ತೆ ಅವರಿಗೆ ಇದು ಗೊತ್ತಿತ್ತು, ಆದರೆ ಜ್ಯೋತಿಷಿಕರು ಅಶುಭವನ್ನು ನುಡಿಯಬಾರದು ಅಂತ ಅವ್ರಿಗೆ ಶಾಸ್ತ್ರ ಇತ್ತು. ಆದ್ದರಿಂದಲೇ ಶುಭವನ್ನು ತಿಳ್ಕೊಂಡಂತಹವರು ಅದನ್ನು ಹೇಳಿದರು. ಅಶುಭವಾದಂಥ ವಾರ್ತೆಗಳನ್ನು ಯಾವುದನ್ನೂ ಪ್ರಕಟಗೊಳಿಸಲಿಲ್ಲ. ಪ್ರಾಯೋ ವಿದನ್ನಪಿ ನವಕ್ತ್ಯಶುಭಂ ಶುಭಜ್ಞಃ. ತಜ್ಞಾತಿ ಬಂಧು ಸುಹೃದಿಷ್ಟ ಜನಾಂಗನಾಸ್ತಾಃ ತಂ ಸೂತಿಕಾಗೃಹ ನಿವಿಷ್ಟಮತೋ ನಿದಧ್ಯುಃ ಸೋಪಾಯನಾಸ್ತಮಭಿವೀಕ್ಷ್ಯ ಯಥಾ ನಿದಾಘೆ ಚಂದ್ರಂ ಮುದಂ ಯಯುರತೀವ ಸರೋಜವಕ್ತ್ರಂ. ಎಲ್ಲ ಸ್ತ್ರೀಯರು, ಸಂಬಂಧಿಗ ಸಂಬಂಧಿಕರು ಬಂದು ಈ ದಂಪತಿಗಳಿಗೆ ಮತ್ತು ಮಗುವಿಗೆ ಅನೇಕ ವಿಧವಾದಂತಹ ಉಪಾಯನಗಳನ್ನು, ಗಿಫ್ಟುಗಳನ್ನು ತಗೊಂಡು ಬಂದು ಕೊಟ್ಟರು. ಜ್ಞಾತಿಗಳು, ಬಂಧುಗಳು, ಇಷ್ಟಮಿತ್ರರು, ಸ್ತ್ರೀಯರು, ಇವರೆಲ್ಲರೂ ನಾವು ರಿಕ್ತಹಸ್ತಗಳಲ್ಲಿ ಮಕ್ಕಳಿರೋ ಮನೆಗೆ ಹೋಗಲ್ಲ ಅಲ್ವಾ, ಹಾಗೆ ಏನೇನೋ ಸಾಮಾನೆಲ್ಲ ತಗೊಂಡು ಬಂದರು. ಆ ಬಾಣಂತಿ ಇರುವ ಜಾಗದಲ್ಲಿ ಶಿಶುವನ್ನು ನೋಡಲು ಆಸಕ್ತರಾದ ಜನ ನುಗ್ಗಿ ನುಗ್ಗಿ ಬಂದ್ರಂತೆ. ಹೆಚ್ಚೆಚ್ಚು ಜನ ಬಂದರು. ಅರಳಿರುವಂತಹ ಕಮಲದಂತೆ ಮುಖವಿದ್ದ ಆ ಮಗನನ್ನು ನೋಡಿದ್ರಂತೆ. ಬೇಸಿಗೆ ಕಾಲದಲ್ಲಿ ತಂಪನ್ನೆರೆಯುವ ಚಂದ್ರನಂತೆ ಆ ಮಗು ಕಾಣಿಸ್ಕೊಳ್ತು. ಚಂದ್ರಂ ಮುದಂ ಯಯುರತೀವ ಸರೋಜ ವಕ್ತ್ರಂ. ಅತ್ಯಂತವಾದ ಸರೋಜವಕ್ತ್ರ, ಕಮಲದಂತಿರುವಂತಹ ಆ ಮುಖವು ಬೇಸಿಗೆಗಾಲ, ಯಾಕೆ ವೈಶಾಖ ಮಾಸ ಅಲ್ವಾ, ಅಂತಹ ಸಂದರ್ಭದಲ್ಲಿ ಸೂರ್ಯನಂತೆ ಪ್ರಕಾಶಮಯವಾಗಿದ್ದರೂ ಚಂದ್ರನಂತೆ ತಂಪಾದಂತಹ ಕಿರಣಗಳನ್ನು ಕೊಟ್ಟು ಆಹ್ಲಾದಕತೆಯನ್ನು ಉಂಟು ಮಾಡುವಂತಹ ಶಿಶುವಿನ ರೀತಿಯಲ್ಲಿ ಆ ಪರಮೇಶ್ವರ ಕಾಣಿಸ್ಕೊಂಡ ಅವರ ಮನೆಯಲ್ಲಿ. ತತ್ಸೂತಿಕಾಗೃಹಂ ಅವೈಕ್ಷತನ ಪ್ರದೀಪಂ ತತ್ತೇಜಸಾ ಯದವಭಾತಮಭೂತ್ ಕ್ಷಪಾಯಾಂ ಆಶ್ಚರ್ಯಮೇತದಜನಿಷ್ಟ ಸಮಸ್ತ ಜಂತೋಃ ತನ್ಮಂದಿರಂ ತಿಮಿ ವಿತಿಮಿರಂ ಯದಭೂತದೀಪಂ.
ಸೂತಿಕಾಗೃಹ ಅಂದರೆ ಬಾಣಂತಿ ಇರುವ ಮನೆ ಯಾವ ಪ್ರದೇಶ ಇರುತ್ತೋ ಅದರಲ್ಲಿ ಹೆಚ್ಚು ದೀಪ ಹಾಕಲ್ಲ. ಯಾಕೆ ಅಂದರೆ ಮಗುವಿಗೆ ಕಣ್ಣು ಕುಕ್ಕತ್ತೆ ಅಂತ. ಹಿಂದಿನ ಕಾಲದಲ್ಲಿ ಸಣ್ಣ ದೀಪ ಮತ್ತು ಸ್ವಲ್ಪ ಕತ್ಲೆ ಕತ್ಲೆನೇ ಇರ್ತಿತ್ತು. ಮಗುವಿಗೆ ಈ ಜಗತ್ತಿನ ವಿಷಯಗಳು ನಿಧಾನಕ್ಕೆ ತಿಳಿಯುವಂಥ ರೀತಿಯಲ್ಲಿ ನಿಧಾನಗತಿಯಲ್ಲಿ ಬೆಳಕಿಗೆ ತೋರಿಸ್ತಾ ಬರೋರು ಹಿಂದಿನವರು. ಅದಕ್ಕೆ ಜಾಸ್ತಿ ದೀಪವನ್ನೆಲ್ಲ ಬೆಳಗ್ತಾ ಇರಲಿಲ್ಲ. ಇಲ್ಲಿಯೂ ಅಷ್ಟೇ ದೀಪ ಹೆಚ್ಚಿಗಿರಲಿಲ್ವಂತೆ, ಒಂದು ಚಿಕ್ಕದಾಗಿ ದೀಪ ಇತ್ತು. ಅದೂ ಕೂಡ ಏನೋ ದೊಡ್ಡದಾದ ಪ್ರಕಾಶ ಕೊಡುತ್ತೆ ಅನ್ನೋ ರೀತಿಯಲ್ಲಿ ಏನಿರಲಿಲ್ಲ, ನಾಮಕಾವಸ್ಥೆ ಒಂದು ಚಿಕ್ಕದಾಗಿತ್ತು. ಆದರೆ ಆ ಸೂತಿಕಾಗೃಹ ಅಂದರೆ ಬಾಣಂತಿಯ ಮನೆ, ಬಾಣಂತಿಯ ರೂಮು ಏನಿತ್ತು ಅಂದರೆ ಅತ್ಯಂತ ಶೋಭಾಯಮಾನವಾಗಿ ಜಗಜ್ಯೋತಿಯ ರೀತಿಯಲ್ಲಿ ಪ್ರಕಾಶಮಯವಾಗಿ ಕಣ್ಗೊಳಿಸ್ತಾ ಇತ್ತಂತೆ. ಯಾಕೆ ಅಂತ ಹೇಳಿದರೆ ಜಗತ್ತಿನ ಕತ್ತಲೆಯನ್ನು ಹೋಗಿಸ್ತಕ್ಕಂತಹ, ಜಗದ್ಗುರುವಾಗಿ ಕಂಗೊಳಿಸ್ತಕ್ಕಂತಹ ಪರಮೇಶ್ವರನ ಅವತಾರ ಅಲ್ಲಾಗಿರೋದ್ರಿಂದ ಯಾವ ಬೇರೆ ಬೆಳಕಿನ ಅಗತ್ಯವೇ ಆ ಬಾಣಂತಿಯ ಮನೆಗೆ ಬೇಕಾಗಿರಲಿಲ್ಲ. ಯತ್ಪಶ್ಯತಾಂ ಶಿಶುರವ ಅಸೌ ಕುರುತೆ ಶಮಗ್ರ್ಯಂ ತೇನಾಕೃತಾಸ್ಯ ಜನಕಃ ಕಿಲ ಶಂಕರಾಖ್ಯಾಂ ಯದ್ವಾಚಿರಾಯ ಕಿಲ ಶಂಕರ ಸಂಪ್ರಸಾದಾತ್ ಜಾತಸ್ತತೋ ವ್ಯಧಿತ ಶಂಕರ ನಾಮಧೇಯಂ. ಯತ್ ಪಶ್ಯತಾಂ ಶಿಶುರ ಅಸೌ ಕುರುತೆ ಶಂ ಅಗ್ರ್ಯಂ. ನೋಡ್ತಕ್ಕಂತಹವರಿಗೆ ಈ ಮಗುವು ಶಂ ಅತ್ಯಂತ ಸುಖವನ್ನು ತಂದುಕೊಡ್ತಕ್ಕಂತಹವನಾಗಿದ್ದ. ಶಂ ಕರೋತಿ ಇತಿ ಶಂಕರಃ. ಶಂ ಅಂದರೆ ಸುಖಂ, ಶುಭಂ, ಶ್ರೇಯಃ ಅಂತರ್ಥ. ಇಂತಹ ಶಂ ಸುಖವನ್ನು ಶುಭವನ್ನು ಯಾರಿಗೆ ತಂದು ಕೊಡ್ತಾನೆ? ನೋಡುವಂತಹವರಿಗೆ ತಂದು ಕೊಡ್ತಾ ಇದ್ದಂಥ ಮಗು. ಅದಕ್ಕಾಗಿಯೇ ನೋಡೋರೆಲ್ಲ ನೋಡಿದ ಕೂಡಲೇ ಆಹಾ ಏನು ಮಗುನಪ್ಪ ಅಂತ ಸುಖದ ಅನುಭೂತಿಯನ್ನು ಪಡ್ಕೊಳ್ಳೋರಂತೆ. ಆದ್ದರಿಂದಲೇ ಆ ಮಗುವಿಗೆ ಶಂಕರ ಅಂತ ಹೆಸರಿಟ್ಟಿದ್ದಾರೆ ನಮ್ಮ ತಂದೆಯವರಾದಂತಹ ಶಿವಗುರುಗಳು. ಶಂಕರಃ ಯಾಕೆ? ಯತ್ಪಶ್ಯತಾಂ ಶಿಶುರ ಅಸೌ ಕುರುತೇ ಸಮಗ್ರ್ಯಂ ತೇನಾಕೃತಾಸ್ಯ ಜನಕಃ ಕಿಲ ಶಂಕರಾಖ್ಯಂ. ಇನ್ನು ಇನ್ನೊಂದು ಅರ್ಥವಾಗಿಯೂ ಹೇಳ್ಬೋದು. ತುಂಬ ಕಾಲ ಪರಮೇಶ್ವರನ ಆರಾಧನೆಯನ್ನು ಮಾಡ್ತಾ ಪರಮಾತ್ಮನ ಪ್ರಸಾದದ ವಶದಿಂದ ಈ ಒಂದು ಸಂದರ್ಭ ಕೂಡಿ ಬಂತು. ಆದ್ದರಿಂದ ಪರಮೇಶ್ವರನ ಪ್ರಸಾದವಾಗಿ ಈ ಮಗುವು ಅವತರಿಸಿತು. ಆದ್ದರಿಂದ ಅವನ ಹೆಸರನ್ನೇ ಇಡೋಣ ಅಂತ ಹೇಳಿ ಶಂಕರ ಅಂತ ಹೇಳಿ ಶಿವಗುರುಗಳು ಆ ಮಗುವಿಗೆ ಹೆಸರನ್ನು, ನಾಮಧೇಯವನ್ನು ಇಟ್ಟಿದ್ದಾರೆ. ಶಂಕರ ಅಂದ್ರೇನು? ಸುಖಂ ಕರೋತಿ, ಶುಭಂ ಕರೋತಿ ಅಂತ ಅರ್ಥ. ಯಾಕೆ? ಭದ್ರಂ ಕರೋತಿ, ಎಲ್ಲವೂ ನಮಗೆ ಯಾವುದು ಶ್ರೇಯಸ್ಸು ಅದನ್ನು ಮಾಡ್ತಾನೆ. ಅದಕ್ಕಾಗಿಯೇ ಆದಿಶಂಕರರ ಮುಖಾವಲೋಕನದಿಂದಲೇ ನಮಗೆ ಸುಖ ಪ್ರಾಪ್ತಿ. ಎಲ್ಲ ಆದಿಶಂಕರರ ಕಂಡರೂ ಒಂದು ಕೈ, ನಾವು ಎರಡು ಕೈಗಳಿಂದ ಜೋಡಿಸಿ ಅವರಿಗೆ ಒಂದು ನಮಸ್ಕಾರವನ್ನು ಮಾಡಿಬಿಟ್ರೆ ಸುಖ ಪ್ರಾಪ್ತಿ ಆಗತ್ತೆ. ಅದಕ್ಕಾಗಿಯೇ ಮನೆಗಳಲ್ಲಿ ಅತ್ಯಂತವಾಗಿ ಮಾಡಲೇಬೇಕಾಗಿರುವಂತಹ ಒಂದು ವಿಷಯ ಅಂದರೆ ಆದಿಶಂಕರರ ಚಿತ್ರಪಟವನ್ನು ಹಾಕ್ಕೊಳ್ಳೋದು, ಅವರನ್ನು ಗುರುತು ತಂದುಕೊಡ್ತಕ್ಕಂತಹ ಒಂದಷ್ಟು ಪುಸ್ತಕಗಳನ್ನು ಇಟ್ಕೊಳ್ಳೋದು, ಒಂದು ಚಿಕ್ಕ ಒಂದು ಮೂರ್ತಿ ಇದ್ದರೆ ಅವರದು ಅದನ್ನಿಟ್ಟು ಪೂಜೆ ಮಾಡುವುದು. ಇದರಿಂದ ಏನಾಗತ್ತೆ ನಮಗೆ ಅಂದರೆ ಮೊದಲಿಗೆ ಸುಖ ಪ್ರಾಪ್ತಿಯಾಗತ್ತೆ. ಯಾಕೆ ಅದನ್ನೇ ಇಲ್ಲಿ ಹೇಳಿದ್ರು, ಯತ್ ಪಶ್ಯತಾಂ ಶಿಶುರಸೌ ಕುರುತೇ ಶಂ ಅಗ್ರ್ಯಂ, ಸುಖವನ್ನು ತಂದುಕೊಡ್ತಕ್ಕಂತಹದ್ದು ಮೊಟ್ಟ ಮೊದಲನೇ ಕೆಲಸ ಆಗಿತ್ತಂಥವ್ರದ್ದು, ನೋಡಿದಂಥವರಿಗೆ ಸುಖವನ್ನು ತಂದುಕೊಡೋದು. ಆದ್ದರಿಂದಲೇ ಶಂಕರ ಅಂತ ಹೆಸರಿಟ್ಟಿದ್ದಾರೆ. ಅಂತಹ ಆದಿಶಂಕರರ ಮತ್ತಷ್ಟು ವಿಷಯಗಳನ್ನು ಮುಂದಿನ ಸಂಚಿಕೆಯಲ್ಲಿ ನಾವೆಲ್ಲರೂ ಅನುಭವಿಸೋಣ ಕೇಳುವ ಮುಖಾಂತರವಾಗಿ ಅಂತ ಹೇಳ್ತಾ, ಉಭಯ ಶ್ರೀಗಳವರ ಪಾದಾರವಿಂದಗಳಲ್ಲಿ ಶಿರಗಳನ್ನು ನಾವೆಲ್ಲರೂ ಬಾಗಿಸಿ ನಮಸ್ಕಾರ ಪುರಸ್ಸರವಾದ ಧನ್ಯವಾದಗಳನ್ನು ವ್ಯಕ್ತಪಡಿಸ್ತಾ ಧನ್ಯತಾಭಾವವನ್ನು ಪಡೆಯೋಣ ಅಂತ ಹೇಳಿ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಪರಿಸಮಾಪ್ತಿಗೊಳಿಸ್ತಾ ಇದ್ದೀನಿ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ.